ನೀವು ಸ್ಟಾರ್ಟ್ ಮಾಡೋ ಮೊದಲು ನಿಮ್ಮ ಹೆಸರು, ನಿಮ್ಮ ತರಗತಿ, ನೀವು ಯಾವ ಹಾಸ್ಟೆಲ್ ಓದಾಂತೀರಿ ಅಷ್ಟು ಹೇಳಿ ಸ್ಟಾರ್ಟ್ ಮಾಡಿ.
ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನನ್ನ ಹೆಸರು ಕವನ ಬಸವರಾಜ್ ಆಡೂರ್. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡುತ್ತಿದ್ದೇನೆ. ನಾನು ಮೆಟ್ರಿಕ್ ವಸತಿ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹಾನಗಲ್ನಲ್ಲಿ ವಸತಿ ನಿಲಯವನ್ನು ಮಾಡುತ್ತಿದ್ದೇನೆ. ನಾನು ಸಂವಿಧಾನ ದಿನಾಚರಣೆಯ ಕುರಿತಾಗಿ ನನ್ನ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ನಮ್ಮ ಸಂವಿಧಾನವು ನವೆಂಬರ್ 26, 1949ರಂದು ಜಾರಿಗೆ ಬಂತು ನಮ್ಮ ಸಂವಿಧಾನ. ಆ ಸಂವಿಧಾನವನ್ನು ರಚನೆಯನ್ನು ತಂದಿರುವಂತಹ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಕೂಡ ನಾವು ಮಾಡ್ತೇವೆ. ನಮ್ಮ ಸಂವಿಧಾನವು ರಚನೆಯಾಗುವ ಸಮಯದಲ್ಲಿ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅವರ ಅಧ್ಯಕ್ಷತೆಯನ್ನು ವಹಿಸುವ ಸಮಯದಲ್ಲಿ Sardar Vallabhbhai Patel, Sarojini Naidu, doctor B R. Ambedkar ಇನ್ನು ಕೆಲವಂತಾದ ವ್ಯಕ್ತಿಗಳು ಆ ಸಭೆಯಲ್ಲಿ ಇದಾಗಿರ್ತಾರೆ. ನಮ್ಮ ಸಂವಿಧಾನದೊಳಗೆ ಮೂಲಭೂತ ಹಕ್ಕುಗಳನ್ನಾಗಿ ಆರು ಮಾಡ್ತಾರೆ. ಆ ಆರು ಹಕ್ಕು ಒಳಗೆ ನಾನು ಸಮಾನತೆಯ ಹಕ್ಕಿನ ಬಗ್ಗೆ ಹೇಳಲು ಇಷ್ಟಪಡ್ತೇನೆ. ಸಮಾನತೆ ಹಕ್ಕು ಅಂದ್ರೆ ಎಲ್ಲರೂ ಒಂದೇ ಥರ ವಾಸಿಸುವಂತಹ ಜನತೆ, ಯಾರಿಗೆ ಆದರೂ ಭೇದ ಭಾವವನ್ನು ಮಾಡಕ್ಕೆ ಹೋಗಬಾರ್ದು. ಮತ್ತು ಸ್ವಾತಂತ್ರ್ಯ ಹಕ್ಕು ಅಂದ್ರೆ ನಾವು ಸ್ವಾತಂತ್ರ್ಯವಾಗಿ ಬದುಕಬೇಕು, ಸ್ವಾತಂತ್ರ್ಯವಾಗಿರ್ಬೇಕು. ಎಲ್ಲೇ ಎಲ್ಲೇ ಹೋದರೂ ನಾವು ನಮ್ಮ ಇಷ್ಟದಂತೆ ಇರ್ತೇವೆ. ಸ್ವಾತಂತ್ರ್ಯವಾಗಿ ಈ ನಮ್ಮ ಸಂವಿಧಾನದಿಂದ ನಮ್ಗೆ ಆರು ಹಕ್ಕಿನಿಂದ ನಾವು ಯಾವ ಥರ ಬದುಕಬೇಕು, ನಾವು ಹೆಂಗಿರ್ಬೇಕು ಅನ್ನೋದು ಈ ಸಂವಿಧಾನದೊಳಗೆ ನಮ್ಮ ಹಕ್ಕುಗಳಾಗಿ ಇದು ಮಾಡ್ಯಾರ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರು ತಮ್ಮ ಬಾಲ್ಯ ಜೀವನದಲ್ಲಿ ಬಹಳ ಕಷ್ಟಗಳನ್ನು ಎದುರಿಸ್ತಾರೆ. ಅವರು ಬಾಲ್ಯ ಜೀವನದಲ್ಲಿ ಅವರು ಮಧ್ಯಪ್ರದೇಶದ ಒಂದು ಸಣ್ಣ ಹಳ್ಳಿಯೊಳಗೆ ಜನಿಸ್ತಾರೆ. ಅವರು 14ನೇ ಅವರ ತಂದೆ ತಾಯಿಗೆ 14ನೇ ಮಗನಾಗಿ ಜನಿಸ್ತಾರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರು ಕೆಳವರ್ಗ ಜಾತಿಯವರಾಗಿರ್ತಾರೆ. ಆ ಸಮಯದೊಳಗೆ ಹಿಂದಿನ ಕಾಲದೊಳಗೆ ನಮಗೆ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆನ ಕೆಳ ಜಾತಿ ಮೇಲ್ಜಾತಿ ಅಂತ ಬಹಳ ಇದು ಮಾಡ್ತಿದ್ರು. ಅವರು ಕೆಳ ಜಾತಿಯವರಾಗಿರೋ ಕಾರಣದಿಂದ ಅವ್ರನ್ನ ಬಹಳ ಕೆಳಮಟ್ಟದಿಂದ ನೋಡ್ತಿದ್ರು. ಅವರು ಹೆಚ್ಚಿನ ಆಸಕ್ತಿಯನ್ನು ವಿದ್ಯಾಭ್ಯಾಸದೊಳಗೆ ತೋರಿಸಿದ್ರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ನಾನು ಚೆನ್ನಾಗಿ ಓದಬೇಕು, ಒಳ್ಳೆ ಇದು ಆಗ್ಬೇಕು ಅಂತ ಭಾಳ ಆಸೆ ಪಡ್ತಾರೆ. ಅವ್ರು ಅದೇ ರೀತಿಯೇ ಇದು ಮಾಡ್ತಿದ್ರು. ಅವ್ರು ಪ್ರತಿನಿತ್ಯ ಶಾಲೆಗೂ ಹೋಗ್ಬೇಕಾದ್ರೆ ಅವ್ರನ್ನ ಭಾಳ ಕೀಳಾಗಿ ನೋಡ್ತಿದ್ರು. ಅವ್ರು ಹೇಳಿದ್ರು, ಹಿಂಗೆ ಸ್ಕೂಲಿಗೆ ಹೋಗೋ ಮುಂದೆ ಅವ್ರು ಎಲ್ಲೇ ಹೋದ್ರು ಹಿಂದೆ ಕಸ್ಮರಿ ಕಟ್ಕೊಂಡು ಅವ್ರು ಇದು ಮಾಡ್ತಿದ್ರು ಅಂತಂದು. ಅದೇ ರೀತಿ ಅವರು ಎಷ್ಟೋ ಕಷ್ಟಗಳನ್ನು ಎದುರಿಸ್ಬೇಕಾಕತಿ. ಕೆಳವರ್ಗದವರು ಮೇಲ್ವರ್ಗದವರು ವರ್ಗದವರು ಅಂತಂದು ಭಾಳ ಇನ್ನೂ ಸಂವಿಧಾನ ಜಾರಿಗೆ ತರಕಿನ ಮುಂಚೆ ನೋಡ್ತಿದ್ರು. ಅವರು ಬಹಳ ಕಷ್ಟವನ್ನು ಎದುರಿಸ್ಬೇಕಾಕತಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅಂತಹ ಕಷ್ಟಗಳನ್ನೆಲ್ಲ ಎದುರಿಸಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮುಂದೆ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ರಚನೆ ಮಾಡುತ್ತಿರುವಂತಹ ಸಂವಿಧಾನವನ್ನು ನಾವು ಅರ್ಥಕೊಳ್ಬೇಕಾಕತಿ. ಯಾಕಂದ್ರೆ ಈಗಿನ ಜನ್ರೇಷನ್ ಒಳಗೆ ಹೆಂಗೈತಪ್ಪ ಅಂದ್ರೆ, ಎಲ್ಲ ನಮಗೆ ಸೌಲಭ್ಯ ಸಿಕ್ಕರು ಕೆಲವೊಂದಿಷ್ಟು ಜನ ಅದನ್ನ ಉಪಯೋಗ ತಗೊಳತಿಲ್ಲ, ದುರುಪಯೋಗ ತಗೊಳತ್ತಾರ. ಈಗ ನಮಗಂತಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಯಾರಿಗೂ ನಾ ಕಷ್ಟ ಕಷ್ಟಪಟ್ಟಂತಹ ಕಷ್ಟಗಳನ್ನು ಯಾರು ಪಡಬಾರ್ದು ಅಂತಂದು ಅವರು ಎಲ್ಲ ಸಂವಿಧಾನ ಒಳಗೆ ಇದು ಮಾಡ್ತಾರೆ, ಹಕ್ಕುಗಳನ್ನು ಕೂಡ ಇದು ಮಾಡ್ತಾರೆ. ಆದರೆ ಈಗಿನ ಜನ್ರೇಷನ್ ಒಳಗೆ ಏನೈತಪ್ಪ ಅಂದ್ರೆ ಎಲ್ಲ ವಸತಿ ನಿಲಯಗಳದಾವೆ. ನಾವು ಯಾವ ಥರ ಓದಬೇಕು, ನಮ್ಗೆ ಯಾವ ಥರ ಸೌಲಭ್ಯ ಸಿಗಬೇಕು ಎಲ್ಲ ಸಿಗ್ತೈತಿ. ಆದರೆ ಈಗಿನ ಜನ ಏನು ಮಾಡ್ತಾರೆ, ಎಲ್ಲ ಸಿಕ್ಕೈತಿ ಆರಾಮಾಗಿ ಬಿಂದಾಸಾಗಿ ನಾವು ನಮ್ಮ ಲೈಫ್ನ ಇದು ಮಾಡಿರ್ಬೇಕು ಅಂತಂದು ಇದು ಮಾಡ್ತಾರೆ. ಆದರೆ ಯಾರು ಚೆನ್ನಾಗಿ ಓದಿನ ಕಡೆ ಗಮನ ಕೊಡ್ತಾ ಇಲ್ಲ. ಅವರು ಓದಿನ ಕಡೆ ಗಮನ ಕೊಡ್ಲಿಕ್ಕೆ ಅವ್ರಿಗೆ ಯಾವ ಥರ ಆಸಕ್ತಿ ಐತಿ ಅದ್ರೊಳಗೂ ಇದು ಮಾಡ್ತಿಲ್ಲ. ನಮ್ಗೆ ವಸತಿ ಸಿಕ್ಕೈತಿ ಆರಾಮಾಗಿದ್ದು ಹೋದ್ರಾತು, ಜಸ್ಟ್ ಪಾಸ್ ಆದ್ರೆ ಸಾಕು, ಫೇಲ್ ಆದ್ರೆ ಫೇಲ್ ಅಂತೂ ಆಗಲ್ಲ, ಪಾಸ್ ಆದ್ರೆ ಹೆಂಗಾರು ಮುಂದೆ ಇದು ಮಾಡ್ಕೇವು. ನಾವು ಪಾಸ್ ಆಗೋ ಲೆವೆಲಿಗೆ ಹೋಗ್ಲಿಕ್ಕೆ ಅಷ್ಟು ಅದು ಚೆನ್ನಾಗಿ ಒಂದು ಸ್ಕೋರ್ ನಮಗೋಸ್ಕರ ನಮ್ಮ ತಂದೆ ತಾಯಿ ಎಷ್ಟೋ ಕಷ್ಟಗಳನ್ನು ಪಡ್ತಿರ್ತಾರೆ. ಹಿಂಗೆ ಇಂಥ ಒಳ್ಳೆ ಇದ್ರೊಳಗೆ ನಮ್ಗೆ ಸಿಕ್ಕೈತಿಪ್ಪ ಒಂದು ಇದು ಅಂತ ಅಂದ್ರೆ ನಾವು ಅದನ್ನು ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕು, ದುರುಪಯೋಗ ತಗೋಬಾರ್ದು. ನಾವು ಈ ಥರ ಒಂದು ಒಳ್ಳೆ ಚೆನ್ನಾಗಿ ಓದಿ ಒಂದು ವಿದ್ಯಾಭ್ಯಾಸ ಮಾಡಿ ಒಂದು ಉನ್ನತರ ಸ್ಥಾನಕ್ಕೆ ಹೋಗ್ಬೇಕು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೆಂಗಾಗ್ಯಾರ ಅದೇ ರೀತಿ ನಾವು ಒಂದು ಒಳ್ಳೆ ಇದಕ್ಕೆ ಹೋದಾಗ ನಮಗೂ ಒಂಥರ ಇದು ಸಿಗ್ತೈತಿ. ಈಗ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ನಿಲಯ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಸತಿ ನಿಲಯ, ಇಂತಹ ಬಡ ಮಕ್ಕಳಿಗೆ ಭಾಳಷ್ಟು ಸೌಲಭ್ಯಗಳನ್ನು ಮಾಡ್ಯಾರ. ಬಡ ಜನರಿಗೆ ಈಗ ಭಾಳ ಕಷ್ಟಗಳಿರ್ತಾವೆ. ಕಷ್ಟಗಳಿದ್ರು ಈಗ ಇಂಥ ವಸತಿ ನಿಲಯ ಬಂದಾಗಿಂತಾನು ಬಡ ವಿದ್ಯಾರ್ಥಿಗಳಿಗೆ ಬಹಳ ಉಪಯೋಗ ಆಗೈತಿ. ಬಡ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಚೆನ್ನಾಗಿ ನಾವು ಒಳ್ಳೆಯ ಒಂದು ಇದು ತಗೋಬೇಕು ಅಂತಂದು ಅವರಷ್ಟೇ ಇದು ಮಾಡ್ಕೊತ ಹೋಗ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಹೋಗಲಿ ಬಿಡು, ನಮ್ಮ ಇದು ನಾವು ಏನಾದರೂ ಕಲಿತ್ರು ಅಷ್ಟೇ ಹೋತು, ಬಿಟ್ಟರು ಅಷ್ಟೇ ಹೋತು, ಪಾಸ್ ಆದ್ರೆ ಸಾಕು ಅಂತಂದು ಇದನ್ನು ಮಾಡ್ತಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಷ್ಟು ಕಷ್ಟಪಟ್ಟು ನಮಗೋಸ್ಕರ ಈ ಸಂವಿಧಾನವನ್ನು ರಚನೆ ಮಾಡ್ಯಾರ ಅಂದ್ರೆ ನಾವು ಅದನ್ನು ಉಪಯೋಗ ತಗೋಬೇಕು. ಉಪಯೋಗ ತಗೊಂಡು ನಾವು ಮುಂದೆ ಒಂದಿನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರು ಆಗ್ಯಾರಲ್ಲ, ಅವ್ರು ಇದಕ್ಕೆ ಹೋಗ್ಲಿಕ್ಕೂ ಅವ್ರು ಇದ್ರಷ್ಟರ ಲೆವೆಲಿಗೆ ಅಷ್ಟು ಅದ್ರ ಕಡಿಮೆಯಾರ ಆದರೂ ನಾವು ಒಂದು ಚೆನ್ನಾಗಿ ಇದು ತಗೋಬೇಕು ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ಜೈ ಹಿಂದ್.